Hi friends, so welcome to my channel. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಟ್ರ್ ಹೇಳ್ತಾ ಇದ್ದೀನಿ. ಸೊ ಇದನ್ನು ಓದ್ತೀನಿ, ಓದಿದ ನಂತರ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ನಂತರ ಒಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಇದೆ, ಅದನ್ನು ಕೂಡ ಹೇಳ್ತೀನಿ. ಸ್ಪೆಷಲಿ ಬಿ ಎಡ್ ಏನು ಕಲಿತಾ ಇದ್ದೀರಾ ಅಥವಾ ಮುಗಿದಿದೆ ಅಥವಾ ಟಿ ಇ ಟಿ ಎಕ್ಸಾಮ್ ಮುಂದೆ ಬರಿತಾ ಇದ್ದೀರಾ ಅಥವಾ ಈಗ ಬರೆದಿದ್ದೀರಾ, ಅವ್ರ ಬಗ್ಗೆ ಐತೆ ನೋಡಿ. ಜಸ್ಟ್ ಇದನ್ನು ಓದ್ತೀನಿ, ಆಮೇಲೆ ಹೇಳ್ತೀನಿ. ಶಿಕ್ಷಕರ ಅರ್ಹತಾ ಪರೀಕ್ಷೆ ಯಶಸ್ವಿಯಾಗಿದೆ. ಸೊ ಮೊನ್ನೆ ಬರೆದಂಥ ಶಿಕ್ಷಕರ ಒಂದು ಎಕ್ಸಾಮು ಜೂನ್ ಮೂವತ್ತರ ಮುಗೀತಲ್ಲ. ಸೊ ಬೆಳಗಿನ ಅವಧಿ ಏನು ಪೇಪರ್ ಒಂದು ಬರೆದಿದ್ರಿ, ಅದಕ್ಕೆ ಒಂದು ಲಕ್ಷ ಎರಡು ಸಾವಿರ ಎರಡುನೂರ ಎಂಬತ್ತೆರಡು ಜನ ಅಪ್ಲಿಕೇಶನ್ ಹಾಕಿದರು. ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತು ಜನ ಬಂದು ಎಕ್ಸಾಮ್ ಬರೆದ್ರು. ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜನ ಗೈರಾಗಿದ್ದರು. ಇನ್ನು ಮಧ್ಯಾಹ್ನ ಪೇಪರ್ ಟು ಏನಿತ್ತು, ನೋಂದಣಿ ನೋಂದಣಿಯನ್ನು ಒಂದು ಲಕ್ಷ ಅರವತ್ತೆಂಟು ಸಾವಿರದ ಎರಡುನೂರ ಮೂವತ್ತೆರಡು ಜನ ಅಪ್ಲಿಕೇಶನ್ ಹಾಕಿದರು. ಒಂದು ಲಕ್ಷ ಐವತ್ತೈದು ಸಾವಿರದ ಒಂದೂರ ಅರವತ್ತೇಳು ಮಂದಿ ಎಕ್ಸಾಮ್ ಬರೆದಿದ್ದರು. ಹದಿಮೂರು ಸಾವಿರದ ಅರವತ್ತಾರು ಮಂದಿ ಗೈರಾಗಿದ್ದರು. ಇನ್ನುಳಿದಂತೆ ಪರೀಕ್ಷಾ ಅಕ್ರಮಗಳು ನಡೆದಿರುವ ಬಗ್ಗೆ ವರದಿಯಾಗಿಲ್ಲ ಎಂದು ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕ ವಿಶೇಷ ಅಧಿಕಾರಿಗಳು ತಿಳಿಸಿದ್ದಾರೆ. ಬಟ್ ಇಲ್ಲಿ ಒಂದು ತಿಳ್ಕೊರಿ, ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂದವರು ಅಥವಾ ಏನೋ ಸುಮ್ಮ ಹೋಗಿ ಎಕ್ಸಾಮ್ ಬರೆದವರು ಅಥವಾ ಬಿ ಎಡ್ ಈಗ ಫಸ್ಟ್ ಇಯರ್ ಇದ್ದವರು ಅಥವಾ ಸೆಕೆಂಡ್ ಇಯರ್ ಇದ್ದವರು, ಏನು ಇಂಪಾರ್ಟೆಂಟ್ ಮ್ಯಾಟ್ರಪ್ಪ ಅಂತಂದರೆ, ನೀವು ಫಸ್ಟ್ ಕಾನ್ಸಂಟ್ರೇಷನ್ ಮಾಡೋದು ಬಿ ಎಡ್ ಮೇಲೆ ಮಾಡಿ. ಬಿ ಎಡ್ ಪರ್ಸೆಂಟೇಜ್ ಏಯ್ಟಿ ಸುತ್ತಮುತ್ತ ಮಾಡಿ, ಬಿ ಎಡ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಮೊದಲು ಬಿ ಎಡ್ ಏನು ಕಲಿತಾ ಇದ್ದೀರಾ, ಪ್ರೆಸೆಂಟ್ ಏನು ಓದ್ತಾ ಇದ್ದೀರಾ, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಭಾಳ ಇಂಪಾರ್ಟೆಂಟು. ಯಾಕಪ್ಪ ಅಂತಂದರೆ G P S T R exam ಅಥವಾ ಯಾವುದೇ ಒಂದು ಎಕ್ಸಾಮ್ ಕರೆದಾಗ ಆಲ್ಮೋಸ್ಟ್ ಅಲ್ಲಿ G P S T R ಎಕ್ಸಾಮ್ಗೆ ಏನು ಮಾಡ್ತಾನೆ, ಪರ್ಸೆಂಟೇಜ್ ಹಿಡಿತಾನೆ, ಬಿ ಎಡ್ ಪರ್ಸೆಂಟೇಜ್ ಹಿಡಿತಾನೆ ಇದಕ್ಕೆ, ಪ್ಲಸ್ ಬಿ ಎ ಅಥವಾ ಬಿ ಎಸ್ ಸಿದು ಪರ್ಸೆಂಟೇಜು ಹಿಡಿತಾನೆ ಇದಕ್ಕೆ, ಆಮೇಲೆ ಟಿ ಇ ಟಿದು ಹಿಡಿತಾನೆ, ಆಮೇಲೆ ಸಿ ಇ ಟಿದು ಹಿಡಿತಾನೆ. ನಾಲ್ಕು ಕಡೆನೂ ನಿಮ್ಮ ಪರ್ಫಾರ್ಮೆನ್ಸ್ ಸರಿಯಾಗಿರಬೇಕು. ಒಂದು ಕಡೆ ವೀಕ್ ಆಯ್ತಂದ್ರೂ ನೀವು ಸಿ ಇ ಟಿಯಲ್ಲಿ ಸ್ವಲ್ಪ ಜಾಸ್ತಿ ಎಲ್ಲರಿಗಿಂತ ಎಫರ್ಟ್ ಮಾಡಬೇಕಾಗುತ್ತೆ. ಸೊ ಅದರಿಂದ ಈ ನೀವು ಬಿ ಎಡ್ ಏನು ಓದ್ತಾ ಇದ್ದೀರಾ, ಪರ್ಫೆಕ್ಟಾಗಿ ಓದ್ಕೊಂಡು ಆರಾಮ ಏಯ್ಟಿ ಮೇಲೆ ನಾವು ಮಾಡೇ ಮಾಡ್ತೀನಿ ಅಂತೇಳಿ ನೀವು ಸರಿಯಾಗಿ ಓದಬೇಕು. ಟಿ ಇ ಟಿ ಒಂದು ಸಲ ಫೇಲ್ ಆದರೆ ನಡೀತೈತೆ ನೀವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ಲಿ, ಮತ್ತು ನೀವು ಒಂದೆರಡು ಸರಿ ಟಿ ಇ ಟಿ ಕರೆದಾಗ ನೀವು ಅಪ್ಲಿಕೇಶನ್ ಹಾಕಿ ಟಿ ಇ ಟಿ ಸ್ಕೋರನ್ನು ನೈಂಟಿ ತೊಗೊಂಡಿದ್ದು ಪಾಸ್ ಆಗಿರೋದಕ್ಕೂ ಒನ್ ಒನ್ ಟ್ವೆಂಟಿನೂ ಮಾಡ್ಬೋದು ನೀವು, ನಿಮಗೆ ಇಲ್ಲಿ ಹೆಚ್ಚಿಗೆ ಮಾಡ್ಕೊಳಕ್ಕೆ ಅವಕಾಶ ಅದ. ಬಟ್ ಬಿ ಎಡಲ್ಲಿ ನೀವು ಒಂದು ಸರಿ ಪರ್ಸೆಂಟೇಜ್ ತೊಗೊಂಡ್ರೆ ಮುಗೀತು, ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಹೊಳ್ಳೆ ಅದನ್ನು ಪರ್ಸೆಂಟೇಜ್ ಜಾಸ್ತಿ ಮಾಡ್ತೀನಿ ಅಂತ ಆಗಲ್ಲ. ಎಷ್ಟೋ ಜನ ಮೊನ್ನೆ ಜಿ ಪಿ ಎಸ್ ಟಿ ಆರು ಏನು ಹದಿನೈದು ಸಾವಿರ ಕಾಲ್ ಆಯಿತು. ಸೊ ಆ ಒಂದು ಕಾಲ್ಫಾರ್ಮಲ್ಲಿ ಹಲವಾರು ಜನ ಜಸ್ಟ್ ಒಂದು ಪಾಯಿಂಟ್ನಾಗ ಭಾಳ ಜನ ಅಂದ್ರೆ ಭಾಳ ಜನ ಹೋಗ್ಯಾರ. ಆಮೇಲೆ ಬಿ ಎ ಪರ್ಸೆಂಟೇಜ್ ಆಗಿರ್ಬೋದು, ಬಿ ಎಸ್ ಸಿ ಪರ್ಸೆಂಟೇಜ್ ಆಗಿರ್ಬೋದು, ಬಿ ಎಡ್ ಪರ್ಸೆಂಟೇಜ್ ಆಗಿರ್ಬೋದು, ಅವಾಗೆಲ್ಲ ಏನು ಕೇರ್ಲೆಸ್ ಮಾಡಿಬಿಟ್ಟಿರ್ತಾರೆ ಅವರು. ಏ ಬಿ ಎದ್ದು ಅಥವಾ ಬಿ ಎಸ್ ಸಿದು ಎದಕ್ಕೆ ಹಿಡಿತಾನೆ, ಡಿಗ್ರಿ ಪರ್ಸೆಂಟೇಜ್ ಎಲ್ಲಿ ಹಿಡಿದೇ ಇಲ್ಲ, ಬಿ ಎಡ್ದು ಎಲ್ಲಿ ಹಿಡಿದಿಲ್ಲ, ಯಾಕೆ ಅದನ್ನು ಸ್ಟ್ರೆಸ್ ತೊಗೊಂಡು ನಾವು ಓದಬೇಕು, ಪರ್ಸೆಂಟೇಜ್ ಮಾಡಬೇಕು, ಆರಾಮಾಗಿ ಬರ್ಬೋದಲ್ಲ ಅಂಥೇಳಿ ಕೇರ್ಲೆಸ್ ಮಾಡಿ ಅಲ್ಲಿ ಅವ್ರು ಪರ್ಸೆಂಟೇಜ್ ಕಡಿಮೆ ಮಾಡ್ಕೊಂಡಿರ್ತಾರೆ. ಸೊ ಇಲ್ಲಿ ಎಕ್ಸಾಮ್ ಬರೆಯಾಗ ಸಿ ಇ ಟಿ ಎಲ್ಲನೂ ಹಿಡಿದು ಬಿಡ್ತಾನವ ಒಂದು ರ್ಯಾಂಕಿಂಗ್ ರ್ಯಾಂಕಿಂಗಿಗೆ. ಸೊ ಅವಾಗ ನಿಮಗೆ ಸಮಸ್ಯೆ ಆಗುತ್ತಾ, ಅಲ್ಲಿ ಕೇರ್ಲೆಸ್ ಮಾಡಿದ್ದು ಇಲ್ಲಿ ನಿಮಗೆ ಸಮಸ್ಯೆ ಆಗುತ್ತಾ. ಸೊ ಪ್ರೆಸೆಂಟ್ ಅನ್ನೋದು ಭಾಳ ಇಂಪಾರ್ಟೆಂಟ.
ಓಕೆ, ಸೊ ಬಿ ಎಡ್ ಏನು ಕಲೀಲತ್ರಿ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಯಾರೇ ಆಗಲಿ, ಪರ್ಸೆಂಟೇಜನ್ನು ಚಲೋತ್ನಾಗೆ ಮಾಡಿರಿ, ಸರಿಯಾಗಿ ತಿಳ್ಕೊರಿ, ಸರಿಯಾಗಿ ಅರ್ಥ ಮಾಡ್ಕೊರಿ. ಓಕೆ, ಇದು ನಾನು ನಿಮ್ಗೆ ಕೊಡ್ತಾ ಇರೋ ಸಜೆಷನ್. ಟಿ ಇ ಟಿನ ಯಾವಾಗ ಬೇಕಾದಾಗ ನೀವು ವರ್ಷದಾಗ ಒಂದು ಸರಿ ಕರಿತಾನ, ಆಮೇಲೆ ಸಿ ಟಿ ಇ ಟಿ ಅಂತ ಕರಿತಾನ ಸೆಂಟ್ರಲ್ ಗೌರ್ಮೆಂಟ್, ಅದನ್ನು ಪಾಸ್ ಆದರೂ ನಡೀತೈತೆ. ನೀವು ಇದನ್ನು ಸಿ ಟಿ ಇ ಟಿ ವರ್ಷದಾಗ ಎರಡು ಸರಿ ತೆಗಿ ಕರಿತಾನ. ಟಿ ಟಿ ವರ್ಷದಾಗ ಎರಡು ಸರಿ ಕರಿತೀನಿ ಅಂತ ಅಂದಿದ್ದ, ಬಟ್ ಒಂದೇ ಸರಿ ಕರಿತಾ ಇದ್ದಾನೆ. ಬಟ್ ಮತ್ತೆ ಕರಿತಾನೆ, ಹೇಳಕ್ಕೆ ಬರಲ್ಲ, ಅವ್ನು ಎರಡು ಸರಿನೂ ಕರಿಬೋದು, depends on the examiner. So okay, so T E T ನೀವು ನಿಮ್ಮ ನೀವು ಆರಾಮಾಗಿ ಯಾವಾಗ ಬೇಕಾದ್ರೆ ಹೆಚ್ಚು ಬೇಕಾದ್ರೆ ಮಾಡ್ಬೋದು. Okay, so but B Ed ಒಂದ್ಸರಿ ಪಾಸ್ ಆದರೆ ಮುಗೀತು, ನಿಮ್ಮ ಪರ್ಸೆಂಟೇಜ್ ಹೊಳ್ಳಿ ರಿಕವರಿ ಮಾಡ್ಕೊಳಕ್ಕೆ ಅಷ್ಟು ಈಸಿ ಅಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಬಿ ಎಡ್ ಮಾಡ್ತಾಯಿದ್ರೆ ಕರೆಕ್ಟಾಗಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ಪರ್ಸೆಂಟೇಜ್ ಮಾಡಿ. All the best. ಮತ್ತೇನಾದರೂ ಸಜೆಷನ್ ಬೇಕಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲಿ ಉತ್ತರ ಕೊಡ್ತೀನಿ. All the best friends.